ಹಾಯ್ ಕರ್ನಾಟಕ, ನಾನು ನಿಮ್ಮ ತ್ರಿಷಿಕಾ. ನಮ್ಮ ಸಮಾಜದಲ್ಲಿ ಇರುವ ಬಹುದೊಡ್ಡ ಪಿಡುಗು ಎಂದರೆ ಅದು ಭ್ರಷ್ಟಾಚಾರ. ಎಲ್ಲಿ ನೋಡಿದರೂ ಬರೀ ಲಂಚ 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 ಲಂಚ. ಅದರ ವಿರುದ್ಧ ತೊಡೆ ತಟ್ಟಿ ಸಿಂಹ ಸ್ವಪ್ನವಾಗಿ ನಿಂತಿರುವ KRS ಪಕ್ಷದ ಸೈನಿಕರು ಮುಂದಿನ ನಮ್ಮ ಉತ್ತಮ ಭವಿಷ್ಯಕ್ಕಾಗಿ ಈಗಲೇ ಇಂತಹ ಕೆಟ್ಟ ಹುಳುಗಳನ್ನು ಪ್ರಜ್ಞಾವಂತರು, ಬುದ್ಧಿವಂತರು, ವಿದ್ಯಾವಂತರ ಗಮನಕ್ಕೆ ಬರುವ ರೀತಿ ಪಟಾಬಯಲು ಮಾಡುವ KRS ಸೈನಿಕರ ಹೋರಾಟಕ್ಕೆ ಜಯವಾಗಲಿ. ಅವರಿಗೆ, ಅವರ ಕುಟುಂಬಕ್ಕೆ ಭಗವಂತ ಒಳಿತು ಮಾಡಲಿ. 6ನೇ ವರ್ಷದ ಸ್ಥಾಪನಾ ದಿನದ ಅಂಗವಾಗಿ ಎಲ್ಲ KRS ಪಕ್ಷದ ಸೈನಿಕರು ಹಾಗೂ ಪದಾಧಿಕಾರಿಗಳಿಗೆ ಶುಭವಾಗಲಿ. ಜೈ KRS.